ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಐದನೇ ದಿವಸದ ಅಂದರೆ ಪಂಚಮಿ ದಿವಸ ನಾವು ಸ್ಕಂದ ಮಾತಾ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರ ಬಣ್ಣ ಅಂತ ಬಂದಾಗ ಬಿಳಿಯ ಬಣ್ಣವಾಗಿರುತ್ತದೆ. ಹಾಗೆಯೇ ಪ್ರಸಾದ ಅಂತ ಬಂದಾಗ ಬಾಳೆಹಣ್ಣಿನಿಂದ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನು ಸಹ ನೀವು ಇಡಬಹುದು. ಹಾಗೆ ಹೂವು ಅಂತ ಬಂದಾಗ ಸೇವಂತಿಗೆ ಅಂದರೆ ಹಳದಿ ಹೂವುಗಳನ್ನು ನಾವು ಅರ್ಪಣೆ ಮಾಡಬೇಕಾಗುತ್ತದೆ. ಇನ್ನು ಮುಹೂರ್ತಗಳು ಅಂತ ಬಂದಾಗ, ಶುಭ ಮುಹೂರ್ತಗಳು ಅಂತ ಬಂದಾಗ ಐದನೆಯ ದಿವಸ ನಾವು ಅದು ಏಳನೇ ತಾರೀಕು ಸೋಮವಾರವಾಗಿರುತ್ತದೆ. ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಇರ್ತದೆ. ನಂತರದ ಸಮಯ ಬೆಳಿಗ್ಗೆ ಆರು ಗಂಟೆ ಹದಿನಾರು ನಿಮಿಷದಿಂದ ಏಳು ಗಂಟೆ ನಲವತ್ತೈದು ನಿಮಿಷವಿರುತ್ತದೆ. ಹಾಗೆಯೇ ಅಭಿಜಿತ್ ಮುಹೂರ್ತ ಅಂತ ಬಂದಾಗ ಹನ್ನೊಂದು ಗಂಟೆ ನಲವತ್ತ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ ಇರ್ತದೆ. ಹಾಗೆ ಮತ್ತೊಂದು ಮುಹೂರ್ತ ಬೆಳಗ್ಗೆ, ಮತ್ತೊಂದು ಬೆಳಗ್ಗೆನೇ ಸಮಯ ಇರುವಂಥದ್ದು ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಇರ್ತದೆ. ಹಾಗೆಯೇ ಗೋಧೂಳಿ ಸಮಯ ಅಂತ ಬಂದಾಗ.